ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ರಕ್ಷಿತಾ ಶೆಟ್ಟಿ ಅವ್ರನ್ನ ಲಾಂಚ್ ದಿವಸನೇ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ವ್ಯಾಪಕವಾಗಿ ಆಕ್ರೋಶ ವ್ಯಕ್ತ ಆಗಿತ್ತು. ಒಬ್ಬ ಸ್ಪರ್ಧಿನ ಆಟ ಆಡಿಸದೆ ಹೊರಗೆ ಕಳಿಸೋದು ಸರಿ ಇಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯ ಆಗಿತ್ತು. ಈ ಸೀಸನ್ನ ಟ್ವಿಸ್ಟ್ನ ಒಂದು ಭಾಗ ಆಗಿ ರಕ್ಷಿತಾ ಶೆಟ್ಟಿ ಅವರು ಮನೆಯೊಳಗೆ ರೀ ಎಂಟ್ರಿ ತಗೊಂಡ್ರು. ಅವರ ರೀ ಎಂಟ್ರಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹೈಪ್ ಹಾಗೂ ನಿರೀಕ್ಷೆ ಇತ್ತು. ರೆಬೆಲ್ ಕಿಡ್ ಆದಂಥ ಅವರು ಬಿಗ್ ಬಾಸ್ ಮನೆಯನ್ನು ಶೇಕ್ ಮಾಡ್ತಾರೆ, ಸ್ಪರ್ಧಿಗಳನ್ನು ನಡುಗೋ ಹಾಗೆ ಮಾಡ್ತಾರೆ ಅನ್ನೋ ಅಭಿಪ್ರಾಯಗಳು ತುಂಬಾ ಹರಿದಾಡ್ತಾ ಇತ್ತು. ಆದರೆ ದುರದೃಷ್ಟವಶಾತ್ ಇವೆರಡೂ ಕೂಡ ಇವತ್ತು ಆಗಲಿಲ್ಲ ಅಂತ ನಮ್ಮ ಅನಿಸಿಕೆ. ಒಂದು ಪುಟ್ಟ ಹುಡುಗಿ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟು ಮೊದಲ ದಿನನೇ ಆಚೆ ಹೋಗಿ ರೀ ಎಂಟ್ರಿ ಕೊಟ್ಟು ಕೋಪ ಮಾಡಿಕೊಂಡು ಕ್ಯೂಟ್ ಕ್ಯೂಟಾಗಿ ತನ್ನ ಆಚೆ ಹಾಕಿದವರಿಗೆ ಯಾಕೆ ಆಚೆ ಹಾಕ್ಬಿಟ್ರಿ ಅಂತ ಕೇಳಿದ ಹಾಗೆ ನಮಗನ್ನಿಸ್ತು. ಎಲ್ಲೋ ಒಂದು ಕಡೆ ತುಂಬಾ ನಿವೇದಿತಾ ಗೌಡ ಅವ್ರನ್ನ ನೆನಪಿಸಿದ್ರು ಅಂದರೆ ತಪ್ಪಾಗೋದಿಲ್ಲ. ಅವರಿಗೆ ಕನ್ನಡ ಅಷ್ಟು ಫ್ಲೂಯೆಂಟಾಗಿ ಬರದೇ ಹೋದರೂ ಕೂಡ ಅವ್ರು ಮಾತಾಡೋ ಕನ್ನಡ ಮಾತು ಮಾತಿಗೆ ಲೈಕ್ ಲೈಕ್ ಅಂತ ಹೇಳೋದು, ಎಂತ ಗೊತ್ತುಂಟ ಅಂತ ಹೇಳೋದು, ರಕ್ಷಿತ್ ಶೆಟ್ಟಿ ಅವ್ರ ರೀತಿ ಮಾತಾಡುವಾಗ ಅನ್ನೋದು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತು. ಇನ್ನು ಮನೆಯೊಳಗಿನ ಸ್ಪರ್ಧಿಗಳು ಕೂಡ ಅವರನ್ನು ಒಂದು ಚಿಕ್ಕ ಹುಡುಗಿ ಅಂತಲೇ ಟ್ರೀಟ್ ಮಾಡಿ ಅವ್ರು ಹೇಳಿದ್ದನ್ನು ಕೂಡ ಅದೇ ರೀತಿ ತೊಗೊಂಡ್ರು ಅನ್ನೋ ರೀತಿ ನಮಗೆ ಭಾಸ ಆಯಿತು. ಇನ್ನು ರಕ್ಷಿತಾ ಅವರೇ ವೇದಿಕೆ ಮೇಲೆ ಕಿಚ್ಚ ಅವ್ರಿಗೆ ಹೇಳ್ದ ಹಾಗೆ "Don't judge a book by its cover" ಅನ್ನೋ ರೀತಿ ಈಗಲೇ ಅವ್ರ ಬಗ್ಗೆ ಏನು ಹೇಳೋದಕ್ಕಾಗೋದಿಲ್ಲ. ನಾಳೆಯಿಂದ ಮನೆಯಲ್ಲಿ ಅವರ ಆಟ ನೋಡೋಣ. ಅವರ ಮೇಲೆ ಇರೋ ಅಭಿಪ್ರಾಯದ ಹಾಗೆ ಅವರು ತಮ್ಮ ರೆಬೆಲ್ ಆಟ ತೋರಿಸಿ ಮನೆ ಲೆಕ್ಕಾಚಾರಗಳನ್ನ ಅದಲು ಬದಲು ಮಾಡ್ತಾರಾ ಈ ಮೀನಿನ ಹುಡುಗಿ ಅಂತ ಕಾದು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.